ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನನಗೆ ಈ ಟಾಪಿಕ್ಕಿನ ಬಗ್ಗೆ ಮಾತಾಡೋಕ್ಕೆ ಇಷ್ಟನೇ ಇಲ್ಲ, ಆದರೂ ಕೂಡ ನಾನು ಮಾತಾಡ್ತೀನಿ ಅಂದಮೇಲೆ ಒಂದು ವಿಚಾರ, ಒಂದು ವಿಷಯ ನಿಮಗೆ ತಿಳಿಸ್ಬೇಕಾಗಿತ್ತು. ಅದೇನಪ್ಪ ಅಂದರೆ, ನಾವು ಮೊದಲಿಂದನೂ ನಾವು ಕೇಳ್ಕೊತ ಬಂದಿದ್ದೀವಿ ಗಾದೆ ಮಾತು. ನಮ್ಮ ಕಡೆ ಎಲ್ಲ ಗಾದೆ ಮಾತು ಒಗಟುಗಳು ಜಾಸ್ತಿನೇ. ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಅಂತ ಎಲ್ಲರೂ ಕೇಳ್ತೀರ. ಈಗ ನೋಡಿ, ನಾವು ಯಾ ಉತ್ತರ ಕರ್ನಾಟಕದ ಜನತೆ ಯಾಕಪ್ಪ ಹಿಂದೆ ಉಳ್ಕೊಂಡಿದ್ದೀವಿ, ಇವ್ರಿಗೇನೂ ಗೊತ್ತಿಲ್ಲ, ಅವ್ರಿಗೇನು ತಿಳುವಳಿಕೆನೇ ಇಲ್ಲ ಅಂತ ಏನು ಅಂದ್ಕೊಂಡಿದ್ದೀರಿ, ಅದು ನಿಜ ಅಲ್ಲ. ಯಾಕೆ ಗೊತ್ತಾ? ನಮಗೆ ಒಂದು ನಮ್ಮದೇ ಆದಂಥ ರೂಲ್ಸ್ ಇದೆ, ನಮ್ಮದೇ ಆದಂಥ ರೆಗ್ಯುಲೇಷನ್ಸ್ ಇದೆ. ನೋಡಿ, ನಮ್ಮ ನಾವು ಒಂದು ಕಟ್ಟುಪಾಟಲ್ಲಿ ಬದುಕ್ತಾ ಇದ್ದೀವಿ. ನಾವು ಈ ಅವ್ರೇನಂತಾರೋ ಇವ್ರೇನಂತಾರೋ, ಅವ್ರು ಮತ್ತು ನಾವು ಸೋಷಲ್ ಮೀಡಿಯಾ ಮುಂದೆ ಹೋದ್ಮೇಲೆ ಏನಾಗುತ್ತೋ ಅನ್ನೋ ಭಯದಿಂದ, ಸಂಕೋಚದಿಂದ, ಭಾವನೆಯಿಂದ ನಾವು ಅದೀವಿ ಹೊರ್ತಾಗಿ, ನೋಡಿ, ನಾನು ಈಗ ವೀಟ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, ನನ್ನ ಪೇಜ್ ತೋರಿಸ್ತಾ ಇಲ್ಲ ಅಂದಮೇಲೆ ನಾವು ಎಷ್ಟು ಹಿಂದೆ ಉಳ್ಕೊಂಡಿದ್ದೀವಿ ಅಂತ ನಿಮಗೆ ಅರ್ಥ ಆಗುತ್ತೆ. ಯಾಕೆ ಗೊತ್ತಾ? ನಾವು ನಮ್ಮ ಮನೇಲಿ ಒಂದು ಅಂಥ ರೂಲ್ಸ್ ಇದೆ ಈ ಕಡೆ. ಏನಂದರೆ ಹೆಣ್ಮಕ್ಳು ಹೊರಗಡೆ ಹೋಗ್ಬಾರ್ದಾಗಿರ್ಬೋದು, ಮತ್ತು ಅವ್ರು ಏನು ಮಾತಾಡ್ತಾರೋ, ಮತ್ತು ನಮ್ಮ ರಿಲೇಷನ್ಸ್ ಏನಂತಾರೋ, ಆ ಥರ ಸಂಕೋಚನೆ ಭಾವದಿಂದ ನಾವು ಏನು ನಮ್ಮನ್ನು ನಾವು ಪ್ರೆಸೆಂಟ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ನಾವು ನಮ್ಮನ್ನು ನಾವು ಪ್ರೆಸೆಂಟ್ ಮಾಡಿಕೊಂಡಾಗ, ನಾವು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಗ ಆಟೋಮೆಟಿಕ್ಲಿ ನಮಗೆ ವ್ಯೂಸ್ ಬರ್ತಾರೆ, ನಾವು ದೊಡ್ಡ ಯೂಟ್ಯೂಬರ್ ಆಗ್ತೀವಿ. ನಮ್ಮ ಕಂಡೀಷನ್ಸ್ ಇದೆ, ನಾವು ಏನಿದೆ, ನಾವು ಒಂದು ಬಟ್ಟೆ ಹಾಕ್ತಿದ್ದೀವಾ, ಅದು ಏನು ಚೂಡಿದಾರ್ ಹಾಕ್ತಿದ್ದೀವ, ಒಂದು ಸೀರೆ ಹಾಕ್ತಿದ್ದೀವ, ಅದು ಬಿಟ್ಟು ಇನ್ನೂ ಮೇಲೆ ನಮ್ಗೆ ಜೀನ್ಸ್ ಆಗಿರ್ಬೋದು ಏನು ಹಾಕ್ಬೇಕನ್ನೋದು ನಮ್ಮ ಮೆಂಟಾಲಿಟಿನೂ ಅಲ್ಲ, ಅದರಲ್ಲಿ ಅವಕಾಶನೂ ಕೊಡಲ್ಲ ನಮಗೂ. ಅದು ಅದು ಒಳ್ಳೆಯದು ಅನಿಸಿದೆ. ನಾವು ಏ ಅವ್ರು ಏನು ಹೇಳ್ತಿದ್ದಾರೋ, ನಮ್ಮ ಮನೇಲಿ ಏನು ನಮ್ಮ ಹಿರೀಕರು, ನಮ್ಮ ಉತ್ತರ ಕರ್ನಾಟಕ ಜನತೆ ಯಾವುದನ್ನು ಇಷ್ಟಪಡಲ್ಲ, ನಾವು ಅದನ್ನು ಮಾಡಲ್ಲ ಅಷ್ಟೇ. ಯಾಕೆ ಗೊತ್ತಾ? ನಾವು ಅಲ್ಲಿ ನಾವು ಅಲ್ಲಿ ಬದುಕ್ತಾ ಇದ್ದೀವಿ, ಅದ್ರ ಸಲುವಾಗಿ ನಾವು ಹಿಂದೆ ಉಳ್ಕೊಂಡಿದ್ವಿ. ನಾವು ಏನು ಒಂದು ಯೂಸ್ ಬರೋದು ಬೇಡ ನಮಗೆ, ಒಂದು ನಮಗೆ ಒಂದು ಸಬ್ಸ್ಕ್ರೈಬ್ ಆಗೋದು ಬೇಡ ನಮಗೆ. ಏನು ಬೇಕು ನಮಗೆ? ಮರ್ಯಾದೆಯಿಂದ ಬದುಕೋದು ಬೇಕು. ಯಾಕಪ್ಪ ಮತ್ತು ನೀನು ಯೂಟ್ಯೂಬ್ ಚಾನಲಿಗೆ ಬಂದೆ ಅಂತ ನೀವು ಕೇಳ್ಬೋದು. ನಮಗೆ ನಮ್ಮ ನೈಜತೆಯನ್ನು, ನಮ್ಮ ನಾವು ಏನು ಹೇಳ್ತಿದ್ದೀವಿ, ನಮಗೆ ಟಿಪ್ಸ್ ಹೇಳ್ತಿದ್ದೀವ, ನಾವು ಒಂದು ಫ್ಯಾಕ್ಟ್ ಹೇಳ್ತಿದ್ದೀವ, ಅದನ್ನು ನೋಡಿ ನಮಗೆ ವ್ಯೂಸ್ ಬರಲಿ. ಸುಮ್ಮನೆ ಪುಕ್ಷಟೆ ನಮ್ಮನ್ನು ಶೋಕಿಗೆ ನಮಗೆ ವ್ಯೂಸ್ ಬರೋದು ಬೇಡ. ಅದ್ರ ಸಲುವಾಗಿ ನಾವು ಬಂದೀವಿ. ಒಳ್ಳೆಯದನ್ನು ಚಾಯ್ಸ್ ಮಾಡ್ಕೊತಾರೆ ಜನ, ಕೆಟ್ಟದ್ದನ್ನು ಚಾಯ್ಸ್ ಮಾಡ್ಕೊತಾರೆ ಜನ. ಆದರೆ ಜನ ಏನು ಚಾಯ್ಸ್ ಮಾಡ್ಕೊತಾರೆ? ಫಸ್ಟ್ ಕೆಟ್ಟದ್ದನ್ನೇ ಚಾಯ್ಸ್ ಮಾಡ್ಕೊಳೋದು. ಆಮೇಲೆ ನಮ್ಮ ಹಾವ ಭಾವ, ನಾವು ಇರೋ ಹೇಳೋ ರೀತಿ, ನಾವು ಎಷ್ಟು ಸತ್ಯಾಂಶ ಹೇಳ್ತಿದ್ದೀ, ಹೇಳ್ತಾ ಇದ್ದಾಳೆ, ಹೇಳ್ತಾ ಇದ್ದಾರೆ ಅಂತಂದಾಗ ನಮಗೆ ಸಬ್ಸ್ಕ್ರೈಬ್ಸು ವ್ಯೂಸ್ ಬರ್ತಾಯಿದ್ದಾರೆ. ಅದು ಬಿಟ್ಟು ನಾವು ನಮ್ಮನ್ನು ಪ್ರೆಸೆಂಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಅದು ಅದ್ರ ಸಲುವಾಗಿ ನಾವು ಚಿಕ್ಕ ಯೂಟ್ಯೂಬರು, ಅದ್ರ ಸಲುವಾಗಿ ನಾವು ಕಟ್ಟುಪಾಟಲ್ಲಿ ಬದುಕ್ತಾ ಇದ್ದೀವಿ. ಅದಕ್ಕೆ ನಾವು ಚಿಕ್ಕ ಯೂಟ್ಯೂಬರ್ ಅಷ್ಟೇ. ನಾವು ನಿಮಗೆ ಪ್ರೆಸೆಂಟ್ ಮಾಡಿಕೊಂಡ್ರೆ, ನಮಗೆ ನಿಮ್ಮಂಗೆ ಸಪೋರ್ಟ್ ಇದ್ದರೆ ನಾವು ಕೂಡ ದೊಡ್ಡ ಯೂಟ್ಯೂಬರೇ. ನಾವೇನು ನಮ್ಮ ನಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ನಮ್ಮ ಅಕ್ಕ ತಂಗಿಯವರಾಗಿರ್ಬೋದು, ಯಾರೇ ಆಗಿರ್ಬೋದು, ನಾವು ಒಂದು ಕೂಡು ಕುಟುಂಬದಲ್ಲಿ ಬದುಕ್ತಾ ಇದ್ದೀವಿ. ನಾನು, ನನ್ನ ಗಂಡ, ನನ್ನ ಮಕ್ಕಳು ಅಷ್ಟೇ ಅಲ್ಲ, ಅತ್ತೆ ಮಾವ ಮೈದುನ ಅವ್ರು ಏನಂತಾರೋ ಅವ್ರ ಸಲುವಾಗಿ ಮತ್ತು ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅದ್ರ ಜೊತೆ ನಾವು ಜೀವನ ನಡೆಸ್ತಾ ಇದ್ದೀವಿ. ನಾವು ಎಷ್ಟೋ ನಾವು ನೈಜತೆಯಿಂದ ನಾವು ಚಾನಲ್ಸ್ ಮಾಡ್ತಾಯಿದ್ದೀವಿ. ಯಾಕೆ ನಾವು ನಮ್ಮ ಇರೋತಕ್ಕಂಥ ಫ್ಯಾಕ್ಟನ್ನ ವಿಲೇಜ್ಗಳಲ್ಲಿ ನಾವು ಏನು ಮಾಡ್ತಿದ್ವಿ, ಹೊಲ್ದಲ್ಲಿ ಕೆಲಸ ಮಾಡ್ತಿರೋದ್ರಾಗಿರೋದು, ಒಂದು ಆಡು ಕಾಯ್ತಿರೋದು, ಒಂದು ದನ ಮೇಯಿಸ್ತಾ ಇರೋದು, ಅದು ನೈಜತೆ. ನಾವು ಶೋಕಿ ಮಾಡಿಬಿಟ್ಟು ಎಲ್ಲ ಮೇಕಪ್ ಮಾಡಿಕೊಂಡು ನಾವು ಚಾನಲ್ಸ್ ಮಾಡಿ ಶೇರ್ ಮಾಡ್ತಾಯಿಲ್ಲ. ಯಾಕೆ ನಾವು ಕಟ್ಟುಪಾಟಲ್ಲಿ ಇದ್ದೀವಿ. ಮತ್ತು ಇನ್ನೊಂದು ನಾಲೆಜ್ ಒಂದು ಸ್ವಲ್ಪ ಕಡಿಮೆ ನಮಗೆ. ಯಾಕೆ ಚಿಕ್ಕ ವಯಸ್ಸಲ್ಲಿ ನಮಗೆ ಮದುವೆ ಆಗಿಬಿಟ್ಟಿರುತ್ತೆ. ಏನು ಸಿಕ್ಸ್ಟೀನ್, ಇವಾಗ ಒಂದು ಹದಿನೆಂಟು ವರ್ಷ ಆದಮೇಲೆ ಆದ ಕೂಡಲೇ ಮದುವೆ ಮಾಡಿಬಿಡ್ತಾರೆ. ಯಾಕೆ ಆವಾಗ ನಾವು ಚೆನ್ನಾಗಿ ಓದ್ತಾ ಇದ್ದರೂ ಕೂಡ ನಮಗೆ ಸ್ಕೂಲಿಗೆ ಹೋಗೋ ಚಾನ್ಸಸ್ ಇಲ್ಲಿ ತುಂಬಾ ಕಡಿಮೆ. ಹಂಗಾಗಿ ನಾವು ಹಿಂದೆ ಉಳ್ಕೊಂಡೀವಿ ಹೊರ್ತಾಗಿ ನಮಗೆ ಯಾವುದೂ ಗೊತ್ತಿಲ್ಲ ಅಂತಲ್ಲ. ನಮಗೆ ಇದೇನೇ ಇಷ್ಟ, ನಾವು ನೈಜವಾಗಿರೋದೇ ನಮಗಿಷ್ಟ. ನಾವು ನೈಜತೆಯಿಂದನೇ ನಾವು ಸಂಪಾದನೆ ಮಾಡ್ಕೊತೀವಿ ಹೊರ್ತಾಗಿ ಯಾವುದೇ ಮೋಸ ಮಾಡಿ ಆಗಿರ್ಬೋದು, ಯಾವುದೇ ಚೀಟಿಂಗ್ ಮಾಡಿ ಆಗಿರ್ಬೋದು ಅಲ್ಲ. ಇಷ್ಟ ಆದರೆ ಇಷ್ಟ ಅಂತ ಹೇಳಿ, ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳ್ಬಿಡೋದು ಅಷ್ಟೇ. ನಾವು ನಾವು ಮತ್ತು ನಾವು ಭಾಳ ಕೆಟ್ಟ ಮಾತುಗಳನ್ನು ಯೂಸ್ ಮಾಡ್ತೀವಿ. ಆದರೆ ಇಲ್ಲಿ ನಾವು ಸೋಷಿಯಲ್ ಮೀಡಿಯಾ ಮುಂದೆ ಇದೀವಿ. ನಮ್ಮನ್ನು ಇಲ್ಲಿನವರಷ್ಟೇ ಅಲ್ಲ, ಇಡೀ ಕರ್ನಾಟಕ ಜನತೆ ಮತ್ತು ಇಡೀ ಪ್ರಪಂಚ ನೋಡುತ್ತೆ, ಹೌದಾ? ಅದನ್ನು ನಾವು ಮೈಂಡ್ನಲ್ಲಿ ಇಟ್ಕೊಂಡು ನಾವು ಮಾತಾಡಬೇಕಾಗತ್ತೆ. ಯಾ ಎಲ್ಲರಿಗೂ ವಯಸ್ಸಾಗುತ್ತೆ, ಎಲ್ಲರೂ ನಾವು ಮುದುಕರಾದೇ ಆಗ್ತೀವಿ. ನಾವೇನು ಸ್ಥಿರವಾಗಿ ನಮ್ಮ ಹೆಂಗೆ ಹಿಂಗೆ ನಮ್ಮದೇನು ಇವಾಗ ಹೆಂಗಿದೀವೋ ಲಾಸ್ಟ್ ಸಾಯೋ ತನಕನೂ ಮಾತ್ರ ಹಿಂಗಿರೋಕ್ಕಾಗಲ್ವಲ್ಲ. ಜ ಜೀವಕ್ಕೆ ಒಂದಲ್ಲ ಒಂದು ಕಾಲ ಅದು ಇದು ಮುಪ್ಪು ಅನ್ನೋದು ಬಂದೇ ಬರುತ್ತೆ. ನಮಗೆ ಸಾವು ಅನ್ನೋದು ಆದೇ ಆಗ್ತೈತೆ. ನಾನೇನು ಒಳ್ಳೇದು ದೊಡ್ಡ ಸ್ಟಾರ್ ಆಗಿದ್ದರೂ ನನಗೆ ಸಾವು ಬರುತ್ತೆ, ನೀನು ಏನೂ ಇಲ್ಲಪ್ಪ ಬಿಕಾರಿ ಆದರೂ ಕೂಡ ನಿನಗೆ ಸಾವು ಬರುತ್ತೆ. ನಮ್ಮ ಸೌಂದರ್ಯ ಹಾಳು ಆದೇ ಆಗುತ್ತೆ. ಹಾಂ, ಹಂಗಂತ ನಾವು ಏನೂ ಅಲ್ಲ ಆ ಥರ ಎಲ್ಲ ಮಾತಾಡೋದು ತುಂಬಾ ತಪ್ಪು. ನಮ್ಮನ್ನು ಸ್ಟಾರಾಗಿ ಅಥವಾ ಒಳ್ಳೆ ದೊಡ್ಡ ಯೂಟ್ಯೂಬರಾಗಿ ಮಾಡೋದು ನಮ್ಮ ಆ್ಯಕ್ಟಿವಿಟಿ ಮತ್ತು ನಮ್ಮ ನೈಜತೆ ಮತ್ತು ನಾವು ಯಾವ ಥರ ಪ್ರೆಸೆಂಟ್ ಮಾಡ್ಕೊಳ್ತೀವಿ ಅನ್ನೋ ರೀತಿ. ಈಗ ನಾವು ಕಟ್ಟುಪಾಡಲ್ಲಿ ಅದೀವಿ ಅಂದಿದ್ದಕ್ಕೆ ನಾವು ಹಿಂದೆ ಉಳ್ಕೊಂಡಿವಿ. ಅದೇ ನಮ್ಮ ನಾವು ನೈಜವಾಗಿದ್ದು, ನಾನು ಹೇಳೋದು ಕರೆಕ್ಟಾಗಿದ್ದು, ನಾನು ನನ್ನನ್ನು ಹೌದು ಇವ್ರು ಹೇಳ್ತಿರೋದು ಸರಿ ಅಂತಂದಾಗ ಪ್ರತಿಯೊಬ್ಬರು ನನ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮನ್ನು ನೀವು ಏನು ದೊಡ್ಡ ಯೂಟ್ಯೂಬರ್ ಅಂತ ಹೇಳ್ತಿದ್ರಲ್ಲ ಅದನ್ನು ಮೀರಿಸ್ಬೋದು, ಹೌದಾ? ಅದಕ್ಕೂ ದೊಡ್ಡ ಯೂಟ್ಯೂಬರ್ ಆಗ್ಬಹುದು. ಅದು ಯಾರ ಕೈಯಲ್ಲಿದೆ? ಅದು ಜನತೆ ಕೈಯಲ್ಲಿದೆ.
ಅದು ನಾನು ನೀವು ಮಾಡೋದಲ್ಲ, ಅದು ಅದು ಜನ ಮಾಡೋದು. ಅದು ಒಬ್ಬೊಬ್ರು ನಾವೇನು ನೈಜತೆಯಿಂದ ನಾವು ಏನು ನಾವು ಏನು ವಾಸ್ತವವಾಗೇ ಇದ್ದೀವಿ. ನಮ್ಮ ಏನಂದರೆ ನಾವು ಹೆಂಗಿರ್ತೀವಿ ಹಂಗೇನೆ ನಾವು ವಿಡಿಯೋ ವಿಡಿಯೋ ಮಾಡ್ತಿದ್ದೀವಿ. ಯಾವುದೇ ಆರ್ಟಿಫಿಷಿಯಲ್ ಆಗಿ ನಾವು ಬರ್ತಾಯಿಲ್ಲ. ಹಾಗಾಗಿ ನಮಗೆ ವ್ಯೂಸ್ ಕಡಿಮೆ ಆಗ್ತಿದ್ದಾವೆ. ನೋಡಿ, ಕಣ್ಣಿಗೆ ಕಂಡಿದ್ದೆಲ್ಲ ಸೌಂದ್ ಕಣ್ಣು ಯಾವುದನ್ನು ಚಾಯ್ಸ್ ಮಾಡುತ್ತೆ, ಸೌಂದರ್ಯವಾಗಿರೋದನ್ನೇ ಚಾಯ್ಸ್ ಮಾಡೋದು, ಹೌದಾ? ಸೌಂದರ್ಯಕ್ಕೆ ನಾವು ನಮ್ಮ ಕಣ್ಣು ಏನೋ ಆಗ್ತದೆ, ಮಾರು ಹೋಗ್ತದೆ. ಆದರೆ ಮನಸ್ಸು ನೈಜತೆಯಿಂದ ಒಪ್ಕೊತತೆ. ನಮ್ಮ ಮನಸ್ಸು ಏನಾಗ್ತದ, ನೈಜತೆ ಯಾವುದು ಸತ್ಯ ಯಾವುದು ಅಂತ ನೋಡಿ ಅದು ಎಕ್ಸ್ಪೆಕ್ಟ್ ಮಾಡ್ಕೊಂತ ಹೊರ್ತು ಅದ್ರ ಬೆ ಅದ್ರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವುದೇ ದೊಡ್ಡವರಲ್ಲ, ಯಾವುದೂ ಸಣ್ಣವರಲ್ಲ. ಮತ್ತು ನಾವೆಲ್ಲರೂ ಕರ್ನಾಟಕದವರೇ, ಉತ್ತರ ಕರ್ನಾಟಕ ಅಲ್ಲ, ದಕ್ಷಿಣ ಕರ್ನಾಟಕದಲ್ಲ ಅಲ್ಲ ಅಲ್ಲ ಅಂತಲ್ಲ, ನಾವೆಲ್ಲರೂ ಭಾರತೀಯರೇ. ಒಂದು ನಾವು ಸಣ್ಣವರಿದ್ದಾಗಲಿಂದ ನಾವು ಕೇಳ್ಕೊಂತ ಬರ್ತಕ್ಕಂಥ ನುಡಿ ಏನಂತ ಗೊತ್ತಾ? ನಾವು ಒಂದು ಹಾಡನ್ನೇ ನಾವು ಏನು ಸ್ಕೂಲಿಗೆ ಹೋಗಾರ ಹೇಳ್ಕೊಡ್ತಿದ್ರು, ಏನಂದರೆ ಒಂದೇ ನಾವು ಒಂದೇ ಈ ದೇಶದೊಳು ನಾವೆಲ್ಲೇ ಇದ್ದರೂ ನಮಗೆ ಭಾರತ ನಮಗೊಂದೇ, ಭಾರತ ನಮಗೊಂದೇ, ಹಗಲಿಗೆ ಇರುಳಿಗೆ ಸಾವಿರ ಚುಕ್ಕಿಗಳಿದ್ದರೂ ಹಗಲಿಗೆ ರವಿ ಒಂದೇ, ಹಗಲಿಗೆ ರವಿ ಒಂದೇ. ನಾವೆಲ್ಲಾದರೂ ಇರಲಿ, ನಾವೆಲ್ಲ ಆದರೂ ಇರಲಿ, ನಾವು ಯಾರಾದರೂ ಇರಲಿ, ನಾವು ಒಳ್ಳೆಯವರೇ ಆಗಿರ್ಬೋದು, ನಾವು ಕೆಟ್ಟವರೇ ಆಗಿರ್ಬೋದು, ನಾವೆಲ್ಲರೂ ಕರ್ನಾಟಕದವರೇ. ಅದು ನೀವು ಇವರು ಉತ್ತರ ಕರ್ನಾಟಕ, ಇವರು ದಕ್ಷಿಣ ಕರ್ನಾಟಕ ಅನ್ನೋದು ಬರಲ್ಲ. ನಮ್ಮ ವ್ಯವಹಾರ ಚೆನ್ನಾಗಿದ್ದಾಗ ನಮ್ಮನ್ನು ಯಾರೂ ಬ್ಲೇಮ್ ಮಾಡಲ್ಲ. ನಮ್ಮ ವ್ಯವಹಾರ ಚೆನ್ನಾಗಿಲ್ಲ, ನಾವು ಏನೋ ಒಂದು ತಪ್ಪು ಮಾಡಿದ ಅಂದಾಗ ನೂರು ಜನ ನೂರು ಮಾತಾಡ್ತಾರೆ ಅಷ್ಟೇ. ವ್ಯವಹಾರ ಕರೆಕ್ಟ್ ಇಟ್ಕೊಬೇಕು. ಅವ್ರ ಹೊಟ್ಟೆ ಪಾಡಿಗೆ ಅವ್ರು ಕಷ್ಟ ಬೀಳ್ ಬೀಳ್ತಾರೆ. ನಿನಗೆ ಕಷ್ಟ ಇದೆ, ನೀನು ನೀನು ಏನು ನಿನ್ನ ಹೊಟ್ಟೆ ಪಾಡಿಗೆ ನೀನು ಕಷ್ಟ ಬೀಳ್ತಿದ್ದೀಯ ಅಷ್ಟೇ. ಇವಾಗ ನಾನು ಏನು ಮಾಡ್ತಿದ್ದೀನಿ, ನನ್ನ ಹೊಟ್ಟೆ ಪಾಡಿಗೆ ನಾನು ಮಾಡ್ತಿದ್ದೀನಿ ಅಷ್ಟೇ. ಅದು ಬಿಟ್ಟು ಒಬ್ರನ್ನ ತೊಗೊಂಬಂದು ಅದ್ರಾಗ ಎಳೆದು ಅದು ಒಟ್ಟು ಕರ್ನಾಟಕ ಜನತೆ ಮೇಲೆ ಬರೋದು ಅದೆಲ್ಲನೂ ತಪ್ಪಾಗುತ್ತೆ. ಎಲ್ಲರೂ ಒಂದೇ ನಾವು. ಏನೇ ನಿನ್ನ ಒಳ್ಳೆಯಕೆ ಆಗಿರು ಕೆಟ್ಟಕ್ಕೆ ಆಗಿರು, ನೀವು ಕರ್ನಾಟಕದವರ, ಇವ್ರು ನಮ್ಮವರೇ. ನೀವು ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಇಲ್ಲ, ನೀವು ಭಾರತೀಯರ, ಅವರು ನಮ್ಮವರೇ, ಎಲ್ಲರೂ ನಮ್ಮವರೇ ಅನ್ನೋ ಭಾವನೆಯಿಂದ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಬರಬೇಕು ಹೊರ್ತಾಗಿ ನೀವು ಅವರು ನೀವು ಇವರು ಅದೆಲ್ಲನೂ ಬರಲ್ಲ. ಅದೆಲ್ಲ ನೀವು ಯೂಸ್ ಮಾಡಬಾರ್ದು. ಏನು ನೀವು ಏನು ವ್ಯವಹಾರ ಮಾಡಿದ್ದೀರಿ, ಅದೇನೋ ತಪ್ಪಾಗಿದೆ, ಅದರಲ್ಲಿ ನೀವು ಏನು ಮಾಡಬೇಕು, ನನಗೆ ಇದು ಇದು ನೀವು ನಿನಗೆ ವಾಪಸ್ ಕೊಟ್ಟರೆ ನನಗೆ ಲಾಸ್ ಆಗುತ್ತಮ್ಮ, ನಿನಗೆ ಇಷ್ಟು ಕಟ್ ಮಾಡ್ಕೊತೀನಿ ನಾನು ನೆಕ್ಸ್ಟ್ ನಿನಗೆ ಹಿಂಗೆ ಅಂತ ಇದು ಮಾಡ್ಕೋಬೇಕು. ಅದು ಬಿಟ್ಟು ಅವ್ರಿಗೆ ಬೈಯೋದು ಅದೆಲ್ಲ ಮಾಡೋದು. ನಾನೇ ವ್ಯವಹಾರ ಮಾಡಿರಲಿ, ನನ್ನ ಪ್ರಾಡಕ್ಟ್ ಏನನ ವಾಪಸ್ ಬಂದರೆ ನಾನು ಏನು ಕೊರಿಯರ್ ಮಾಡಿರ್ತೀನಿ, ಅದರ ಅದ್ರಲ್ಲಿ ನಾನು ಕೊರಿಯರ್ ಮಾಡಿದ್ದೀನಿ ಇಷ್ಟಾಗಿದೆ, ಅದ್ರ ಕಟ್ ಮಾಡ್ಕೊತೀನಿ ಅಂತ ಒಂದು ನೈಸಾಗಿ ಹೋಗ್ಬೇಕು ವ್ಯವಹಾರ.
ನಿಮಗೆ ಮತ್ತು ಲಾಸ್ ಆಗುತ್ತೆ, ಅದೆಲ್ಲ ಅವ್ರಿಗೆ ಹೇಳ್ಬೇಕು. ನಿಮ್ಮ ಕಸ್ಟಮರ್ಸ್ ಇರ್ತಾರಲ್ಲ, ಅವ್ರಿಗೆ ಹೇಳ್ಬೇಕು, ಹಿಂಗೆ ನೋಡಮ್ಮ ನಾನು ಇಷ್ಟು ಕಷ್ಟ ಬಿದ್ದು ಹಾಕಿದ್ದೀನಿ, ನಿನಗೆ ಬೇಡ ಅಂದರೆ ಹಿಂಗೆ ಮಾಡು, ಇದ್ರಾಗ ಅರ್ಧ ಕಟ್ ಮಾಡ್ಕೊತೀನಿ ಅನ್ನೋ ಅನ್ಬೇಕು. ಯಾವುದೇ ನಾವು ಒಂದು ರೂಪಾಯಿಗೆ ಖರ್ಚು ಮಾಡ್ತಿದ್ದೀವಿ ಅಂದರೆ ನಮ್ಮ ಶ್ರಮದಿಂದ ಆಗಿರುತ್ತೆ.
ನಮ್ಮ ಶ್ರಮದಿಂದ ಆಗಿರುತ್ತೆ, ಯಾವುದನ್ನು ಪುಕ್ಸಟ್ಟೆ ಬರೋದಿಲ್ಲ. ಅದಕ್ಕೆ ವ್ಯವಹಾರನ ನೋಡ್ಕೊಂಡು ಮಾಡ್ಕೋಬೇಕು ಅಷ್ಟೇ. ನನ್ನ ಉದ್ದೇಶ ಆಗಿದ್ದು, ನಾವು ಕ ಉತ್ತರ ಕರ್ನಾಟಕದ ಜನತೆ ಯಾಕೆ ಹಿಂದುಳ್ದಿದ್ದೀವಿ, ಯಾಕೆ ಚಿಕ್ಕ ಚಿಕ್ಕ ಯೂಟ್ಯೂಬರಾಗಿ ಅರ್ಧಕ್ಕೆ ಬಿಟ್ಟು ಹೋಗ್ತಿದ್ದೀವಿ ಅನ್ನೋದು ರೀಸನ್ನೇ, ನಾವು ಯಾವ ರೀಸನಿಂದ ಹಿಂದುಳಿದಿದ್ದೀವಿ ಅಂತ ನಾವು ತಿಳಿಸ್ಬೇಕನ್ನೋ ಕಾರಣಕ್ಕೆ ನಾನು ಇದು ಮಾಡಿದ್ದು. ತಪ್ಪುಗಳು ಎಲ್ಲರಲ್ಲೂ ಆಗುತ್ತೆ, ಎಲ್ಲರೂ ಮಾಡ್ತೀವಿ. ಅದನ್ನು ಸರಿಪಡಿಸ್ಕೊಂಡು ಹೋಗೋದೇ ಜೀವನ. ಅದನ್ನು ಸರಿ ಮಾಡಿಕೊಂಡು ಚೆನ್ನಾಗಿ ಹೋಗಿ ಅಂತ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.